ಋಣಾನುಸಂಬಂಧಂ ರೂಪೇಣ ಪಶುಪತ್ನಿ ಸುತಾಲಯ ಅಂತ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಾಗಿಲಿಗೆ ಮಾವಿನ ತೋರಣನ ರೆಡಿ ಮಾಡ್ತಾಯಿದ್ರು. ರೇಖೆ ನನ್ನ ತಮ್ಮ ಮತ್ತು ನಮ್ಮಮ್ಮ ಬಂದರು. ಅವನ ಮೂರು ಗಂಟೆ ಅಷ್ಟರಲ್ಲಿ ದೇವ್ರುಗಳು ಕೂಡ ಬಂದ್ವಿ. ಅವು ಬೆ ಖಂಡಿತವಾಗ್ಲೂ ನನಗೊಂದು ಇದೊಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂತ ಬಹಳಷ್ಟು ದಿನಗಳಿಂದ ಅಂದ್ಕೊತಾ ಇದ್ದೆ.
ಏನು ಕಾಣ್ತಾ ಇಲ್ಲ. ನೀವು ನಾನು ಹೇಳಕಂಗೆ ಕೆಳಗೆ.
ನಂಗಾಗಲ್ಲಪ್ಪ. ಇವಾಗ ಹೊರಡ್ತಾ ಇದ್ದೇವೆ. ಅವನ್ನ ಕಳಿಸ್ಕೊಟ್ಟು ಬಂದು ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ. ಹತ್ರನೇ ಹಾಕಿರೋದ್ರಿಂದ ಒಂದೆರಡು ವೀಳ್ಯದೆಲೆ ಹಂಬಲ್ಲಿ ವೀಳ್ಯದೆಲೆ ಕುಯ್ಕೊಂಬರೋಣ.
ಇಬ್ರದ್ದು ಹೇಳು.
ನಮ್ಮಿಬ್ರದಿಂದನೇ ಸಂಬಂಧಗಳು.
ಅಂದರೆ ಯಾರ್ಯಾರ ಋಣ, ಯಾರ್ಯಾರ ಒಲೆ ಮೇಲೆ ಯಾರ್ಯಾರು ಉಪ್ಪಾಕಬೇಕು ಅಂತ ಋಣ ಇರುತ್ತೆ.
ಒಂದ್ ಕಡೆ ನೋಡ್ಕೊಂಡ್ರೆ ಕಷ್ಟ ಸುಖ, ಒಂದ್ ಕಡೆ ನೋಡ್ಕೊಂಡ್ರೆ ಒಳ್ಳೇದು.
ಹಲೋ ಎಲ್ರು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಲ್ವಾ? ನಿಮಗೆಲ್ಲ Komala Believe daily vlogs YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಬನ್ನಿ ಆಗಿದ್ದರೆ ವಿಡಿಯೋನ ಶುರು ಮಾಡೋದಕ್ಕೆ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ ಆಗಿದ್ರೆ ತಡ ಮಾಡದೆ ವ್ಲಾಗ್ನ ಶುರು ಮಾಡೋಣ. ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇರೋದು ನಮ್ಮ ಮನೆಯಿಂದಲ್ಲ, ರೇಖಾರ್ ಮನೆ ಹತ್ರದಿಂದ. ಕಾರಣ ಏನಂತಂದರೆ ಇವತ್ತು ರೇಖಾವ್ರ ಮನೆಗೆ ನಮ್ಮೂರಿನ ಇಷ್ಟ ದೇವತೆ, ಗ್ರಾಮ ದೇವತೆ, ಹಾಗೆ ಶಕ್ತಿ ದೇವತೆ ಆದಂತಹ ಕೋಡಮ್ಮ ಮತ್ತು ರಂಗನಾಥ ಸ್ವಾಮಿ ಎರಡೂ ಕೂಡ ಬರ್ತಾ ಇದ್ದಾವೆ. ಹಾಗೆ ಅವರು ಪ್ರತಿ ವರ್ಷವೂ ಕೂಡ ಐನಾರು ಗಿಡದು ಅಂತ ಹೇಳಿ ಅದೊಂದು ಕಾರ್ಯಕ್ರಮನೂ ಕೂಡ ಮಾಡ್ತಾರೆ. ಅದಕ್ಕೋಸ್ಕರ ನಾನು ರೇಖಾ ಅವ್ರ ಮನೆ ಹತ್ರ ಬಂದೆ. ನಾನು ಬಂದು ಬರೋವಷ್ಟರಲ್ಲಿ ರೇಖಾ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಾಗಿಲಿಗೆ ಮಾವಿನ ತೋರಣನ ರೆಡಿ ಮಾಡ್ತಾಯಿದ್ರು ರೇಖಾ ಮತ್ತು ರಿಷು ಕೂಡ. ಯಾಕೆ ಅಂತ ಅಂದರೆ ಈ ರೀತಿ ಹಬ್ಬಗಳಲ್ಲಿ ಮಕ್ಕಳಿಗೆ ನಾವು ಹೇಳ್ಕೊಡ್ಬೇಕು ಯಾವ ರೀತಿ ಕೆಲಸನ ಮಾಡಬೇಕು. ಬರೀ ನಾವೇ ಮಾಡ್ತಾಯಿದ್ರೆ ಅವ್ರಿಗೆ ಗೊತ್ತಾಗಲ್ಲ ಅಂತ ಹೇಳಿ ನಮ್ಮ ರೇಖಾ ರಿಷು ಕೈಯಲ್ಲಿ ಮಾವಿನ ಪತ್ರೆನ ಹಚ್ಚಿಸ್ತಾ ಇದ್ಲು. ಅವನಿಗೆ ಬರ್ತಿರ್ಲಿಲ್ಲ, ತೋರಿಸಿ ತೋರಿಸಿ ಹಚ್ಚಿಸ್ತಾ ಇದ್ಲು. ನಿಧಾನವಾಗಲಿ ಹಚ್ಚೋದನ್ನು ಕಲ್ತ್ಕ ಅಂತ ಕೂಡ ಅವಳು ಹೇಳಿ ರೆಡಿ ಮಾಡ್ತಿದ್ವಿ. ನಾನಿವಾಗ ಅಡುಗೆ ಮನೆಗೆ ಹೋಗೋಣ ಅಂತ ಹೇಳಿ ಹೋದೆ. ಅಡುಗೆ ಮನೆಯಲ್ಲೆಲ್ಲ ಏನೇನೆಲ್ಲ ಕೆಲಸ ಆಗಿದೆ ಅಂದರೆ ಅವಳು ಇವತ್ತು ಒಬ್ಬಟ್ಟನ್ನು ಮಾಡೋದಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ರು. ಏನೇನೆಲ್ಲ ಒಬ್ಬಟ್ಟು ಅಂದರೆ ಕೆಲಸ ಇದ್ದೇ ಇರುತ್ತೆ ಅಂತ ನಮಗೆಲ್ಲ ಗೊತ್ತೇ ಇರುತ್ತೆ ಅಲ್ವಾ. ಒಬ್ಬಟ್ಟಿನ ಕೆಲಸ ಅಂತ ಹೇಳಿ ಅಡುಗೆ ಮನೆಗೆ ಹೋದೆ. ನಾನು ಹೋಗೋದ್ರೊಳಗಡೆ ಅವಳು ಇಲ್ಲಿವರೆಗೂ ಕೆಲಸ ಎಲ್ಲ ಮಾಡಿದ್ಲು. ಅಂದರೆ ಕೋಸಂಬರಿ ರೆಡಿಯಾಗಿತ್ತು, ಬೇಳೆ ಬೆಂದು ರುಬ್ಕೊಂಡಿತ್ತು, ಹಾಗೆ ಅನ್ನ ಸಾಂಬಾರಿಗೆ ಖಾರ ಒಂದು ರುಬ್ಬಿ ಹಾಕಿರಲಿಲ್ಲ, ಸಪ್ಪೆಸರನ್ನು ರೆಡಿ ಮಾಡಿ ಹುರಿದಿಟ್ಕೊಂಡಿದ್ಲು ಎಲ್ಲದನ್ನು ಕೂಡ. ನಾನು ಹೋಗಿ ಖಾರ ರುಬ್ಬಿ ಸಾಂಬಾರು ಒಗ್ಗರಣೆ ಮಾಡಿ ನಂತರ ಒಬ್ಬಟ್ಟು ತಟ್ಟೋದಕ್ಕೆ ಎಲ್ಲ ರೆಡಿ ಮಾಡಿಕೊಂಡೆ. ಖಂಡಿತವಾಗ್ಲೂ ನನಗೊಂದು ಇದೊಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂತ ಬಹಳಷ್ಟು ದಿನಗಳಿಂದ ಅಂದ್ಕೊತಾ ಇದ್ದೆ. ಆದರೆ ಯಾವುದೇ ವ್ಲಾಗಲ್ಲೂ ಕೂಡ ಆಗಿಲ್ಲ.
ಅಕ್ಕ ತಂಗಿದಿರನ್ನ ಒಂದೇ ಊರಿಗೆ ಕೊಡೋದು ಬೆಟರಾ ಬೆಟರ್ ಅಲ್ವಾ ಅಂತಂದರೆ ಚೆನ್ನಾಗಿರುತ್ತಾ ಚೆನ್ನಾಗಿರಲ್ವಾ ಅಂತ. ತ ಸರಿಯೋ ತಪ್ಪು ಅಂತ ಕೇಳೋದು ತಪ್ಪಾಗುತ್ತೆ. ಯಾಕೆಂತಂದರೆ ಅದರಲ್ಲಿ ತಪ್ಪೇನಿರೋದಿಲ್ಲ. ಋಣಾನುಸಂಬಂಧಂ ರೂಪೇಣ ಪಶುಪತ್ನಿ ಸುತಾಲಯ ಅಂತ ಹೇಳೋದು ನಮಗೆಲ್ಲ ಗೊತ್ತೇ ಇದೆ. ಯಾಕೆಂತಂದರೆ ಯಾರ್ಯಾರ ಋಣ ಯಾರ್ಯಾರ ಒಲೆ ಮೇಲೆ ಯಾರ್ಯಾರು ಉಪ್ಪಾಕಬೇಕು ಅಂತ ಋಣ ಇರುತ್ತೋ ಅವರವರೇ ಹಾಕಬೇಕು ಅಂತ ಅಂತಾರಲ್ಲ, ಅದಕ್ಕೋಸ್ಕರ. ಅಂದರೆ ನಾನು ಕೇಳೋದೇನಂತಂದರೆ ಅಕ್ಕ ತಂಗಿದಿರನ್ನ ಒಂದೇ ಊರಿಗೆ ಕೊಡೋದು ಚೆನ್ನಾಗಿರುತ್ತಾ ಚೆನ್ನಾಗಿರಲ್ವಾ ಅಂತ. ಈ ವಿಡಿಯೋ ಫಸ್ಟೇ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಕೊನೆ ಮುಟ್ಟೋದ್ರೊಳಗೆ ನಮ್ಮ ಮನೆಯವರು ಆಗಲಿ ರೇಖಾ ಆಗಲಿ ಏನು ಹೇಳಿದ್ಲು ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸದ್ಯಕ್ಕೆ ನೀವು ಕೂಡ ಯೋಚನೆ ಮಾಡ್ತಾಯಿರಿ. ನಿಮ್ಗೇನಾದರೂ ಅನಿಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನ್ನ ಅನಿಸಿಕೆನ ಅಂದರೆ ಮತ್ತು ರೇಖಾ ಮತ್ತು ನನಗೆ ಏನು ಅನ್ನಿಸ್ತಾ ಇದೆ ಅನ್ನೋದನ್ನು ಕೂಡ ನಾನು ಶೇರ್ ಮಾಡ್ಕೊತೀನಿ. ಇವಾಗ ಎಲ್ಲ ಪೂಜೆ ಮುಗಿದು ಐನಾರ್ಗೆ ಊಟಕ್ಕೆ ಬಡಿಸಿದ್ದು ಆಯಿತು. ಐನೋರ್ ಪಂಕ್ತಿಲಿ ರಿಷು ಮತ್ತು ಮೂರು ಜನ ಕೂತ್ಕೊಂಡು ಊಟ ಕೂಡ ಮಾಡಿದ್ರು. ಅಷ್ಟರಲ್ಲಿ ನನ್ನ ತಮ್ಮ ಮತ್ತು ನಮ್ಮಮ್ಮ ಬಂದರು. ಅವ್ರಿಗೂ ಕೂಡ ಊಟಕ್ಕೆ ರೇಖಾ ಬಡಿಸ್ತಾ ಇದ್ಲು. ನಾನು ಸ್ವಲ್ಪ ವಿಡಿಯೋ ಎಲ್ಲ ಜಾಸ್ತಿ ಮಾಡ್ಕೊಳೋದಕ್ಕಾಗಲಿಲ್ಲ, ಯಾಕಂತಂದರೆ ಅಲ್ಲಿ ಒಳಗಡೆ ಕೆಲಸ ಮಾಡ್ತಾ ಇದ್ವಲ್ಲ, ಒಬ್ಬಟ್ಟೆಲ್ಲ ತೊಟ್ಟೋದಿತ್ತು, ಅದಕ್ಕೋಸ್ಕರ ಹೇಳಿ ಅವಳನ್ನೇ ಊಟಕ್ಕೆ ಬಡ್ಸೋಕೆ ಬಿಟ್ಟು ನಾನು ವಿಡಿಯೋ ಇಟ್ಕೊತಾ ಇದ್ದೆ. ಹಾಗೆ ನನ್ನ ತಮ್ಮನ್ನು ಮತ್ತು ಅಮ್ಮನ್ನು ಮಾತಾಡಿಸ್ತಾ ಕೂತ್ಕೊಂಡೆ ಕೂಡ. ನಿಜವಾಗ್ಲೂ ಒಂದೇ ಊರಲ್ಲಿ ಹೆಣ್ಮಕ್ಳಿರೋದು ಅನ್ ನಮ್ಮ ನಮ್ಮಿಬ್ಬರ ಬಗ್ಗೆ ಹೇಳಬೇಕು ಅಂತ ಅಂದರೆ ಏನು ತಪ್ಪೇನಿಲ್ಲ, ತೊಂದರೆ ಏನಿಲ್ಲ, ಚೆನ್ನಾಗಿರ್ತೀವಿ. ಆದರೆ ಒಂದೊಂದು ಸಲ ಹಂಗನ್ಸುತ್ತೆ ದೂರ ಇದ್ದಿದ್ರೆ ಚೆನ್ನಾಗಿರೋದು ಅಂತ. ಅದು ಯಾವ ಟೈಮಲ್ಲಿ ಅಂತ ಮುಂದೆ ಹೇಳ್ತೀನಿ. ಅಷ್ಟರಲ್ಲಿ ಊಟ ಎಲ್ಲ ಮಾಡಿದ್ವಿ. ಮಧ್ಯಾಹ್ನ ಮೂರು ಗಂಟೆ ಅಷ್ಟರಲ್ಲಿ ದೇವ್ರುಗಳು ಕೂಡ ಬಂದ್ವಿ. ಅವು ಬೆಳಗ್ಗೆನೇ ಬರ್ತವೆ ಅಂತ ಹೇಳಿರಲಿಲ್ಲ, ಬೇರೆ ಕಡೆ ಹೋಗಿದ್ದು. ಆ ಕಡೆಯಿಂದ ಮುಗಿಸ್ಕೊಂಡು ಮೂರು ಗಂಟೆ ಅಷ್ಟರಲ್ಲಿ ಮನೆಗೆ ಬಂದರು. ಮನೆಗೆ ಬಂದಮೇಲೆ ಈ ರೀತಿಯಾಗಿ ನಾವು ಕಾಲಿಗೆಲ್ಲ ನೀರಾಕಿ ದೇವ್ರನ್ನ ಒಳಗೆ ಕರ್ಕೊತಾ ಇದ್ದೀವಿ.
ಮನೆಗೆ ದೇವ್ರುಗಳು ಬರುತ್ತೆ ಅಂತ ಅಂದ್ರೇ ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ. ಕೋಡಮ್ಮ ಮತ್ತು ರಂಗಸ್ವಾಮಿ ರೇಖಾ ಅವ್ರ ಮನೆ ಒಳಗಡೆ ಬಂದ್ವಿ. ಅವ್ರನ್ನೇ ಕಾಯ್ತಾ ಕೂತಿದ್ವಿ ನಾವು, ದೇವ್ರುಗಳನ್ನೇ ಕಾಯ್ತಿದ್ವಿ. ಬೆಳಗ್ಗೆನೇ ಐನವ್ರಿಗೆ ಇಟ್ಟಿತ್ತು, ಎಲ್ಲ ಕರೆ ಮುಗ್ದಿತ್ತಲ್ಲ, ಅದರಿಂದ ದೇವ್ರುಗಳು ಇನ್ನೇನು ಬರುತ್ತೆ ಅಂತ ಮಧ್ಯಾಹ್ನದವರೆಗೂ ಕಾದು, ಮಧ್ಯಾಹ್ನ ಅಂದರೆ ಮೂರು ಗಂಟೆ ಆಯಿತು ದೇವರು ಮನೆಗೆ ಬರೋದು. ಅಷ್ಟರಲ್ಲಿ ಎಲ್ಲ ಫಲಹಾರ ಹಾಗೆ ಹಣ್ಣು ಕಾಯಿ ಎಲ್ಲದನ್ನು ಕೂಡ ತೆಗೆದಿಟ್ಕೊಂಡು ದೇವ್ರಿಗೆ ಅಂತಲೇ ಕೂತಿದ್ವಿ. ಬಂದ ಮೇಲೆ ನಾವೆಲ್ಲ ತೊಗೊಂಡು ಅಂದರೆ ಹಣ್ಣು ಕಾಯಿ ಎಲ್ಲದನ್ನು ರೆಡಿ ಮಾಡಿಕೊಂಡು ರೇಖಾ ಪೂಜೆ ಕೂಡ ಮಾಡಿದ್ಲು. ಎಲ್ಲರೂ ಕೂಡ ಮಂಗಳಾರತಿ ತಗೊಂಡ್ವಿ. ನಿಜವಾಗ್ಲೂ ಇವತ್ತಿನ ದಿನ ಅಂತೂ ತುಂಬ ಪಾಸಿಟಿವ್ ಆಗಿ ಹೋಗ್ತಾ ಇದೆ. ನಾನು ಯಾಕೆ ಎಲ್ಲ ವ್ಲಾಗ್ಗಳಲ್ಲೂ ಪಾಸಿಟಿವ್ ಅಂತೀನಿ ಅಂದರೆ, ನಾವು ಯಾವ ಮಾತುಗಳನ್ನ ಆಡ್ತಾ ಇರ್ತೀವಿ ನಮ್ಮ ಮನಸ್ಸು ಕೂಡ ಅದೇ ಕಡೆ ಇರುತ್ತೆ. ನಾವು ಪಾಸಿಟಿವ್ ಮಾತುಗಳನ್ನ ಆಡ್ತಾ ಇದ್ದರೆ ಮನಸ್ಸು ಕೂಡ ಪಾಸಿಟಿವ್ ಆಗಿ ಯೋಚನೆ ಮಾಡುತ್ತೆ ಅಂತ ನಾನು ಆದಷ್ಟು ಪಾಸಿಟಿವ್ ವಿಷಯಗಳನ್ನೇ ಮನಸ್ಸಲ್ಲೂ ಕೂಡ ಇಟ್ಕೊತೀನಿ, ಮಾತಲ್ಲೂ ಕೂಡ ಹೇಳ್ತಾ ಇರ್ತೀನಿ. ಇದಾಗಿತ್ತು. ಮತ್ತು ರೇಖಾ ಮತ್ತು ನನ್ನ ಅಂದರೆ ಒಂದೇ ಊರಲ್ಲಿ ಕೊಟ್ಟಿರೋದು ಹೇಗೆ ಅನ್ಸಿಸ್ತಾ ಇದೆ ಅಂದರೆ, ಏನಕ್ಕೆ ಬೇಜಾರಾಗುತ್ತೆ ಅಂತಂದರೆ, ಅವಳು ಒಂದಿನ ಬಂದು ನಮ್ಮ ಮನೆಯಲ್ಲಿ ಇರೋಕ್ಕಾಗಲ್ಲ, ನಾನು ಹೋಗಿ ಅವ್ರ ಮನೇಲಿ ಒಂದಿನ ನೈಟ್ ಅಂದರೆ ಉಳ್ಕೊಳಕ್ಕಾಗಲ್ಲ. ಒಂದೇ ಊರಲ್ಲಿ ಇರೋದ್ರಿಂದ ಒಂದು ಸರಿನಾರ ಹೋಗಿ ಬರ್ತೀನಿ, ಅಲ್ಲೇನಾದರೂ ಬಿಟ್ಟಿರ್ತೀವಿ, ಏನಾದರೂ ಒಂದು ಕೆಲಸ ಇರುತ್ತೆ, ಈ ರೀತಿ ಆಗುತ್ತೆ. ಅದಕ್ಕೋಸ್ಕರ ಹಾಗಂದೆ ಅಷ್ಟೇ, ಇನ್ನು ಬೇರೆ ಯಾವುದೇ ಕೂಡ ಪ್ರಾಬ್ಲಮ್ ಇರೋದಿಲ್ಲ. ನೀವ್ಯಾರಾದರೂ ಅಕ್ಕ ತಂಗಿಯವ್ರನ್ನ ಒಂದೇ ಊರಿಗೆ ಕೊಟ್ಟಿದ್ಯಾ, ನಿಮಗೆಲ್ಲ ಏನು ಅನ್ನಿಸ್ತಾ ಇದೆ ಅದನ್ನು ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನಮ್ಮಮ್ಮ ಮತ್ತು ನಮ್ಮ ಅಕ್ಕವರಿಬ್ಬರೂ ಒಂದೇ ಊರಿಗೆ ಕೊಟ್ಟಿದೆ, ನಮ್ಮಿಬ್ರೂ ಕೂಡ ಒಂದೇ ಮನೆ, ಅವರಿಬ್ರು ಒಂದೇ ಊರಿಗೆ ಒಂದೇ ಮನೆ ಕೊಟ್ಟಿದ್ದಾರೆ, ನಮ್ಮಿಬ್ರೂ ಒಂದೇ ಊರಿಗೆ ಬೇರೆ ಬೇರೆ ಮನೆ ಕೊಟ್ಟಿದ್ದಾರೆ. ಅದೇನಾದರೂ ಇರಲಿ, ದೇವರುಗಳು ಪೂಜೆ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದ್ದಾವೆ. ಅವನ್ನ ಕಳಿಸ್ಕೊಟ್ಟು ಬಂದು ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ.
ಜಾಗ ಬಿಡು, ಜಾಗ ಬಿಡು.
ಫ್ರಿಡ್ಜ್ಗೆ ಇಕ್ಬೇಕು, ಜಾಸ್ತಿ ಮಾಡ್ತಿರಲ್ಲ.
ಏನು ಕಾಣ್ತಾ ಇಲ್ಲ. ನೀವು ನಾನು ಹೇಳಕಂಗ್ ಕೆಳಗ್ ಬಿದ್ದಿ.
ನಂಗಾಗಲ್ಲಪ್ಪ,
ಸೆಲ್ಫಿ ಸ್ಟಿಕ್ಕು
ಅದೆಲ್ಲ ಬಿಡು ಸುಮ್ಮನೆ.
ಕಾಣ್ತಾ ಇಲ್ಲ ನಂಗೆ, ನೀನು ನೋಡಪ್ಪ.
ಹೋಯ್ತು ಅಲ್ಲಿ ನೋಡೋದು ಹೋಯ್ತು. ಅದು ಇನ್ನೊಂದು.
ಅದು ನೋಡ್ತಾ ಇತ್ತಲ್ಲ ಇನ್ನೊಂದು.
ಏನೋ ಮಾಡ್ತಾರೆ ಅಂತ ನೋಡು. ಜನಿದ್ರು ಬಂತು ಎದ್ರಿಕೊಂಡು, ಅವತ್ಲು ಹಿಂಗೆ ಮಾಡಿದ್ದು.
ಕುಕ್ಕೋತೆ ಕೈಗೆ.
ಕಿಣ ಕುಕ್ಕುತ್ತೆ.
ಕುಕ್ಕಿತ್ತಾ?
ಕುಕ್ಕೋತವೆ.
ನಾನು ಅಲ್ಗನ ಕುಕ್ಕ ತಕೊಂಡು ಹೋಗ್ಕೊಣ.
ಏ ಮರಿ ಏನೋ ಮಾಡುತ್ತೆ ಅಂತ,
ಆರೋತ.
ಹ್ಞೂ ಬತ್ತಾಯ್ತು ನೋಡೋದು, ಆಡೋದು ನೋಡೋದು ಹೆಂಗ್ ಆಡ್ತೈತೆ,
ಹಾ.
ಹಾ,
ಮರಿ ಏನೋ ಮಾಡ್ತಾರೆ ಅಂತ.
ಏ, ಇನ್ನೊಂದು ಇನ್ನೊಂದು ಕರೀತ್ ನೋಡಿ ಪಾಟ್ನಾಗ.
ಮಾಡ್ತಾರೆ ಅಂತ.
ಇದು ಆರೋಯ್ತು ದೊಡ್ಡ ಪಕ್ಷಿನಾ?
ಹ್ಞೂ ಬಂದು ತಲೆ ತಿರ್ಗಾ.
ಅವು ಮುಟ್ಟಿರು ತಾಂಡವಲ್ವಂತೆ.
ನೋಡಿ ಬಂದ್ಬಿಟ್ಟೆ.
ಏನೋ ಮಾಡ್ತಾರೆ
ಅದು ಹೆಂಗ ಬ ಅದ್ರೊಳಗೆ ಇತ್ತು ಕಣೆ, ತಡಿಯ ಒಂದೊಂದು ನಿಮಿಷ ಹಂಗೆ ಇರ್ಲಿ ಕಣೆ, ಅದು ಬರ್ಲಿ.
ಇದ್ಯಾವಾಗ ಬಂತು? ಗಂಡು ಹೆಣ್ಣು ಎರಡು ಬರ್ತಾವ?
ಇಲ್ಲ ಒಂದೇ ಬತ್ತೈತಿ.
ಸದ್ಯಕ್ಕೆ ಒಂದು ಇನ್ನೊಂದೆಲ್ಲ ಹೋಯ್ತು. ಎರಡು ಬರ್ತಾವಾ? ಹ್ಮ್.
ಅದು ಆಡತಾ ಇರೋದು ನೋಡು, ಅದಕ್ಕೆ ಎಷ್ಟು ಟೆನ್ಷನ್ ಆಕೈತಿ.
ಏನಪ್ಪ, ಅದ್ ಹೆಂಗ್ ಗೊತ್ತಾಗ್ತಿಲ್ಲ.
ತಡಿ ತಡಿ, ಅದು ಕರೀತಾ ಇತ್ತು ನಾವು.
ಹ್ಞೂ ಬಾ ಬಾ, ಏನೋ ಮಾಡ್ತಾವ್ರೆ ಅಂತ.
ಪಾಪ ಪಕ್ಷಿ ಅಂತ ಮಕ್ಕಳು.
ಹ್ಮ್.
ನೋಡು, ನಾನು ಹೋದಂಗೆ ಹೋದಂಗೆ ಹೆಂಗೋಗುತ್ತದು.
ರೇಖಾರ್ ಮನೆ ಹತ್ರ ದೇವರೆಲ್ಲ ಹೋದ್ಮೇಲೆ ನಾವು ಕೂಡ ಅಲ್ಲಿಂದ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಬಂದ್ವಿ. ಏಕೆಂತಂದರೆ ಅಮ್ಮವ್ರು ನಮ್ಮ ಮನೆ ಹತ್ರ ಇನ್ನೂ ಬಂದಿರಲಿಲ್ಲ, ಬಂದರೆ ಸೀದಾ ಅಲ್ಲೇ ಬಂದಿದ್ದರು ರೇಖಾರ್ ಮನೆ ಹತ್ರ. ಅದಕ್ಕೋಸ್ಕರ ಅಮ್ಮ ಮತ್ತು ತಮ್ಮಂಗೆ ಕರ್ಕೊಂಡು ರೇಖಾ ರಿಷು ಎಲ್ಲರೂ ಕೂಡ ಬಂದ್ವಿ. ಕಲ್ಲಂಗಡಿ ಹಣ್ಣು ಹಿಂದಿನ ದಿನವೇ ತಂದಿತ್ತು. ಅದನ್ನು ನನ್ನ ತಮ್ಮಂಗೆ ಕಲ್ಲಂಗಡಿ ಹಣ್ಣು ಅಂದರೆ ಇಷ್ಟ. ಇವತ್ತು ಕುಯ್ದರೆ ಚೆನ್ನಾಗಿರೋದಿಲ್ಲ, ಫ್ರಿಡ್ಜ್ಗೆಲ್ಲ ಇಟ್ಕೊಂಡ್ರೆ ಅದು ಇಟ್ಕೊಂಡು ತಿನ್ನಬಾರ್ದು ಅಂತ ಹೇಳಿ ನಿನ್ನೆ ತಂದಾಗ ಕುಯ್ದಿರಲಿಲ್ಲ. ನಾಳೆ ಅವ್ನು ಬಂದಮೇಲೆ ಕುಯ್ದ್ರಾಗುತ್ತೆ ಅಂತ ಇವತ್ತು ಕುಯ್ದು ತಿಂತಾ ಇದ್ದೀವಿ. ಇದನ್ನೇ ಮಾತಾಡ್ತಿದ್ವಿ ನಮ್ಮ ರಿಷನ್ ಆಡಿಕೊಂಡು, ರಿಷನ್ ಆಟ ಎಲ್ಲ. ಹಾಗೆ ಕಲ್ಲಂಗಡಿ ಹಣ್ಣೆಲ್ಲ ತಿಂದಮೇಲೆ ನಮ್ಮಮ್ಮ ಒಂದು ಸ್ವಲ್ಪ ತಾಂಬೂಲ ಹಾಕ್ತಾರೆ, ಅಂದರೆ ಅಡಿಕೆಲ್ಲ ಹಾಕ್ತಾರೆ. ನಾನು ಕೂಡ ವೀಳ್ಯದೆಲೆ ಹಂಬನ್ನು ಮನೆ ಹತ್ರನೇ ಹಾಕಿರೋದ್ರಿಂದ ಒಂದೆರಡು ವೀಳ್ಯದೆಲೆ ಹಂಬಲ್ಲಿ ವೀಳ್ಯದೆಲೆ ಕುಯ್ಕೊಂಬರೋಣ ಅಂತ ಆಚೆ ಹೋದೆ. ನಮ್ಮನೆಯವರು ರೇಖಾನೂ ಕೂಡ ಸೇರಿಕೊಂಡು ನನ್ನನ್ನು ಆಡ್ಕೊತಿದ್ರು. ಏನಂತ ಅವ್ರೆ ನೋಡಿ, ಕೇಳಿಸ್ಕೊಳ್ಳಿ.
ಕಣೆ, ನಾನು ಒಂಚೂರು ತಣ್ಣಗಾಗ್ತೀನಿ.
ಏನ್ನ?
ಏ, ಇದು ಒಡೀತಾವ್ ನೋಡಿ ಅಕ್ಕ, ತುಳಿಬೇಡ.
ಹ್ಞೂ ಹ್ಞೂ
ಇವೆಲ್ಲ ಒಡ್ದಿರವೇನೋ. ಹಾ, ಕಿತ್ತಾಕಿವ
ಹ್ಞೂ ಹೊಡೆದಿರವೆ. ಹ್ಞೂ
ಈ ಬೇಲಿ ಬಿಟ್ಕೊಂಡಿದೀಯ.
ನಡಿಯದ.
ವೀಳ್ಯದೆಲೆ ಅಂಬನ್ನು ರೇಖಾ ಕೂಡ ನಮ್ಮನೆ ಹತ್ರದಿಂದ ತೊಗೊಂಡೋಗಿ ಹಾಕಿದ್ಲು. ಯಾಕೋ ಹತ್ಕೊಂಡಿಲ್ಲ, ಇಲ್ಲೇ ಒಂದು ಹುಟ್ಟಿದೆ ಬೇರೆ ಸಪ್ರೇಟ್, ನಾನು ಕೂಡ ಅದನ್ನು ತಗೊಂಡೋಗಿ ಹಾಕಬೇಕು ಅಂತ ಹೇಳ್ತಾ ಇದ್ಲು. ತಗೊಂಡೋಗಿ ಹಾಕಿದ್ರಾಯ್ತು. ನಾನು ಇದಕ್ಕೆ ಅಡಿಕೆ ಗಿಡ ಹಾಕಬೇಕಿತ್ತು, ಬೆಟ್ಟದ ನೆಲ್ಲಿ ಗಿಡಕ್ಕೆ ಹಬ್ಸಿದ್ದೀನಿ, ಆದರೆ ಅಷ್ಟು ಚೆನ್ನಾಗಿ ಹಬ್ತಾ ಇಲ್ಲ. ಅದಕ್ಕೊಂದು ಅಡಿಕೆ ಗಿಡನೋ ಇಲ್ಲ ಚಡೆ ಗಿಡನೋ ಹಾಕಿ ವೀಳ್ಯದೆಲೆ ಹಮ್ಮನ್ನ ಹತ್ತಿಸ್ಬೇಕು. ನೋಡಿ, ನನ್ನ ತಮ್ಮ ನಮ್ಮ ರಿಷು ಸೇರಿಕೊಂಡು ಏನೆಲ್ಲ ಕಿತಾಪತಿ ಮಾಡ್ತಾ ಇದ್ದಾರೆ.
ಆನ್ ಮಾಡ್ಬಿಡತ್ತೆ
ಸರಿಯಾಗಿರುತ್ತೆ, ಒಂದೊಂದ್ರಲ್ಲಿ ರಾಂಗ್ ಬರ್ತವೆ, ಒಂದೊಂದ್ಸಲಿ ನೆಗೆಟಿವ್ ಒಂದ್ಸಲಿ ಪಾಸಿಟಿವ್ ಎರಡೂ ಐತೆ.
ಜೋರ. ಈಗ ಬೇರೆಯವ್ರದೆಲ್ಲ ಬಿಟ್ಟಾಕ ನಮ್ಮಿಬ್ರದ್ದು ಹೇಳು.
ನಮ್ಮಿಬ್ರದಿಂದನೇ ಸಂಬಂಧಗಳದ್ದು ಯೋಚನೆ ಮಾಡೋದ್ ಬೇಡ, ಪಾಸಿಟಿವ್ ಇರುತ್ತೆ.
ಏ
ಏನೋ ಗೊತ್ತಾಗ್ತಿಲ್ಲ ನಂಗೆ. ಹಾ.
ಒಂದೂರಿಗೆ ನಿಂಗೇನ್ ಅನ್ಸುತ್ತೆ ಎರಡು ಮಾತು
ಹ್ಮ್. ಪ್ರೌಡ್ ಫೀಲ್ ಆಗುತ್ತೆ.
ಹೇಳ್ಬಾರ್ದು.
ಆಯ
ಏನೋ ಪ್ರೌಡ್ ಫೀಲ್ ಆಗುತ್ತೆ ಅಮ್ಮಗೆ.
ಒಂದು ಕಡೆ ನೋಡ್ಕೊಂಡ್ರೆ ಕಷ್ಟ ಸುಖ, ಒಂದು ಕಡೆ ನೋಡ್ಕೊಂಡ್ರೆ ಒಳ್ಳೇದು. ಬೇರೆ ಬೇರೆ ಮನೆ ಕೊಟ್ಟಿರೋದ್ರಿಂದ ಒಳ್ಳೆಯದು. ಕಷ್ಟ ಸುಖ ನೋಡ್ಕೊಂಡು.
ನೀನ್ ಹಾಕಿನವೇನಾ ಪಾಪ?
ಬೇಡ.
ನಂಗೆ ಹಾ
ಮುಗ್ದೋಗಲ್ವೇನೋ
ಪಾಪ ಹತ್ತತ್ತಿರಿ ಸಿತ್ತತ್ತಿರಿ ಮಕ್ಕ ಪಕ್ಕ ಹೊಡ್ಬಿಟ್ರೆ.
ಅವಿನ್ನೂ ಅವ.
ಸುಮ್ನೆ ಹಂಗ್ ವೇಸ್ಟ್ ಮಾಡ್ತಾನೆ, ಯಾರಿಗಾರ ವಾಡಿ.
ಉಲ್ಟಾ ಹಾಕೊಂಡ್ರೆ ಬರಲ್ಲ ಹೇಳಮ್ಮ.
ಅವಳೆ ಸುಮ್ಮನೆ ವೇಸ್ಟ್ ಹಾಕವಂತ ಯಾರಿಗಾರ ಹೊಡೆದಾರ ಹೊಡಿತಾಳ ಮತ್ತೆ ಹಂಗಾರ ವೇಸ್ಟ್ ಆಗಲ್ವಾ?
ಅದೇ ನಾನು ಎಲ್ಗಾರು ಹೊಡಿಯಕ್ ಹೋದ್ರೆ
ಹಂಗೆ ಹೊಡಿ ಬೆನ್ನಿಗೆ ಎಲ್ಲಿ ಕುತ್ಕೊಂಡು.
ಹ್ಮ್.
ಹಂಗೆ ಯಾಕೆ ಹೊಡಿತೀಯ, ವೇಸ್ಟ್ ಆಗ್ತದೆ. ಹೊಡಿಲಿಲ್ಲ ಅಂದ್ರೆ ಅಲ್ಲೇ ಇರ್ತದೆ.
ನಿಮ್ಮ ಅಪ್ಪ ದೊಡ್ಡಪ್ಪ ಎತ್ತತ್ತು.
ಅವ ಏಯ್
ಬಟ್ಟೆ
ನಾನ್ ಆಗ್ಲೇ
ಕಿಚ್ಚಿದಾಗ
ಬಟ್ಟೆ ಮೇಲೆ ಏಟಾಗಲ್ಲ.
ಮಕ್ಕೊಂಡಿದ್ದೆ.
ಹೊಡಿ ಹಂಗೆ ಆ ಕಡೆಯಿಂದ ಒಂದೇ ಒಂದು.
ಬಿಡು ಬಿಡು ಬಿಡು.
ಎಲ್ಲ ಹೋತು.
ಇದೆಲ್ಲಿ ಬಟ್
ದೊಡ್ಡಪ್ಪಂಗ್ ಕೊಡು.
ಬಟ್ಟೆ ಮೇಲೆ ಏಟಾಗಲ್ಲ.
ಈಗ ವೇಟ್ ಆಯ್ತಾ ನಿನ್ಗೆ?
ಆಗ್ಲೇ ಕೆನ್ ಕೊಡದ್ಮೇಲೆ ಏಟಾತಲ್ವಾ?
ಹಾ, ಚರ್ಮದ ಮೇಲೆ ಏಟಾಗುತ್ತೆ.
ಹ್ಞೂ, ಒಂದು ಕಣ್ಗೋದ್ರ.
ಡಿಸ್ಟೆನ್ಸ್ ದೂರ ಇದ್ರೆ ಏನಾಗಲ್ಲ,
ಬುರ್ಜು.
ಏಟಾಕೈ.
ಏ, ಎಲ್ಲಿ ಪಿಚ್ ಬಿದ್ದು ಅಲ್ಲಿಗೆ ಬಿತ್ತು.
ಹತ್ರ ಇದ್ರೆ.
ಏಟಾಗುತ್ತೆ. ಏಯ್!
ಬಿತ್ತಾ?
ಆಗಿತ್ತು ಫ್ರೆಂಡ್ಸ್ ನನ್ನ ಅವತ್ತಿನ ವ್ಲಾಗು. ನಮ್ಮಮ್ಮ ಮತ್ತು ನನ್ನ ತಮ್ಮ ಸಂಜೆವರೆಗೂ ಇದ್ದು ಸಂಜೆ ಮೇಲೆ ಊರ ಕಡೆ ಹೊರಟರು. ಅವ್ರನ್ನ ಕಳಿಸಿದ ಮೇಲೆ ಮನೆ ಕೆಲಸನ ಶುರು ಮಾಡ್ತು. ರೇಖಾ ಕೂಡ ಹೊರಟ್ಲು. ಹೇಗನ್ನಿಸ್ತು ವ್ಲಾಗ್ ಕಮೆಂಟ್ ಮಾಡಿ. ಮತ್ತೊಂದು ವ್ಲಾಗಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. Take care, bye.